ಹಾಸನಾಂಬೆಯ ದರ್ಶನಕ್ಕೆ ಭಕ್ತ ಸಾಗರವೇ ಹರಿದು ಬರ್ತಾ ಇದೆ. ಎಂಟನೇ ದಿನವೂ ಕೂಡ ಸಾಗರೋಪಾದಿಯಲ್ಲಿ ಭಕ್ತರು ಬರ್ತಾ ಇದ್ದಾರೆ. ಕಿಲೋಮೀಟರ್ ಗಟ್ಟಲೆ ನಿಂತು ತಾಯಿಯ ದರ್ಶನವನ್ನ ಪಡಿತಾ ಇದ್ದಾರೆ. ದೇವಾಲಯದಿಂದ ನಗರ ಬಸ್ ನಿಲ್ದಾಣದವರೆಗೂ ಕೂಡ ಕ್ಯೂ ಇದೆ. ಹೊರ ರಾಜ್ಯ ಜಿಲ್ಲೆಗಳಿಂದಲೂ ಕೂಡ ಭಕ್ತರ ದಂಡು ಆಗಮಿಸ್ತಾ ಇದೆ. ಇನ್ನು ಭಕ್ತರ ನಿಯಂತ್ರಣಕ್ಕೆ ಹಾಸನ ಜಿಲ್ಲಾಡಳಿತ ಹರಸಾಹಸ ಪಡ್ತಾ ಇದೆ. ಟಿಕೆಟ್ ಖರೀದಿಸಿದ್ರು ಕೂಡ ಐದರಿಂದ ಆರು ಗಂಟೆ ಕಾಯುವಂತ ಪರಿಸ್ಥಿತಿ ಇದೆ. ನಿರೀಕ್ಷೆಗೂ ಮೀರಿ ದರ್ಶನಕ್ಕಾಗಿ ಭಕ್ತರು ಬರ್ತಾ ಇದ್ದಾರೆ. ಹೀಗಾಗಿ ಕಿಲೋಮೀಟರ್ ಗಟ್ಟಲೆ ಅಲ್ಲಿ ಭಕ್ತರ ಕ್ಯೂ ಇರೋದನ್ನು ಕೂಡ ಗಮನಿಸಬಹುದು. ದೇವಾಲಯದಿಂದ ನಗರ ಬಸ್ ನಿಲ್ದಾಣದವರೆಗೂ ಕೂಡ ಕ್ಯೂ ಇದೆ. ಕೇವಲ ಬೇರೆ ಬೇರೆ ಜಿಲ್ಲೆಗಳಿಂದ ಮಾತ್ರ ಅಲ್ಲ, ಹೊರ ರಾಜ್ಯಗಳಿಂದಲೂ ಕೂಡ ಭಕ್ತರು ಆಗಮಿಸ್ತಾ ಇದ್ದಾರೆ. ಹೀಗಾಗಿ ಭಕ್ತರ ನಿಯಂತ್ರಣಕ್ಕೆ ಹಾಸನ ಹಾಸನ ಜಿಲ್ಲಾಡಳಿತ ಹರಸಾಹಸ ಪಡ್ತಾ ಇದೆ. ಟಿಕೆಟ್ ಖರೀದಿಸಿದ್ರು ಕೂಡ ಐದರಿಂದ ಆರು ಗಂಟೆ ಕಾಯಬೇಕಾದಂಥ ಪರಿಸ್ಥಿತಿ ಇದೆ. ಅಷ್ಟು ಪ್ರಮಾಣದಲ್ಲಿ ಭಕ್ತರು ಹರಿದು ಬರ್ತಾ ಇದ್ದಾರೆ.
ತಾಯಿಯವರಿಗೆ ವಿಶೇಷವಾದ ಅಲಂಕಾರವಾಗಿದೆ. ಒಂದು ದರ್ಶನ ತಾಯಿಯ ಮಂದಿರದ ಒಳಭಾಗಕ್ಕೆ ಸಂತೃಪ್ತ ಭಾವದಿಂದ ಹೊರಭಾಗಕ್ಕೆ ಬನ್ನಿ.
ಡ್ರೋನ್ ದೃಶ್ಯವನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಭಕ್ತರ ದಂಡು ನಗರದ ಬಸ್ ನಿಲ್ದಾಣದವರೆಗೂ ಕೂಡ ಕ್ಯೂ ಇರೋದನ್ನ ನಾವಿಲ್ಲಿ ಡ್ರೋನ್ ದೃಶ್ಯಗಳಲ್ಲಿ ಗಮನಿಸಬಹುದು.
ಹಾಸನಾಂಬ ಜಾತ್ರಾ ಮಹೋತ್ಸವದ ಒಂಬತ್ತನೇ ದಿನ, ಒಂಬತ್ತನೇ ದಿನವೂ ಸಹ ಭಕ್ತರ ಸಂಖ್ಯೆ ಹೆಚ್ಚಳವಾಗಿದೆ. ಸಹಸ್ರಾರು ಸಂಖ್ಯೆಯಲ್ಲಿ ಹರಿದು ಬರುತ್ತಿದೆ ಭಕ್ತ ಸಾಗರ. ನೀವಿಲ್ಲಿ ದೃಶ್ಯಗಳಲ್ಲಿ ನೋಡಬಹುದು. ಇದು ಮುನ್ನೂರು ರೂಪಾಯಿ ಟಿಕೆಟ್ ಖರೀದಿ ಮಾಡಿ ನಿಂತಿರುವಂತಹ ಸರತಿಯ ಸಾಲು. ಕಿಲೋಮೀಟರ್ ಗಟ್ಟಲೆ ಸರತಿಯ ಸಾಲಿದೆ. ಸುಮಾರು ನಾಲ್ಕು ಕಿಲೋಮೀಟರ್ವರೆಗೂ ಸಹ ಸರತಿಯ ಸಾಲು ಇರೋದನ್ನು ನೀವಿಲ್ಲಿ ದೃಶ್ಯಗಳಲ್ಲಿ ಗಮನಿಸಬಹುದಾಗಿದೆ. ಪ್ರತಿನಿತ್ಯ ಬ್ಯಾರಿಕೇಡ್ವರೆಗೂ ಮಾತ್ರ ಪ್ರಸ ದೇವಸ್ಥಾನದ ಹಿಂಭಾಗದ ಬ್ಯಾರಿಕೇಡ್ವರೆಗೂ ಮಾತ್ರ ಸರತಿಯ ಸಾಲು ಇರ್ತಿತ್ತು, ಅಂದರೆ ಒಂದು ಕಿಲೋಮೀಟರ್ವರೆಗೂ ಇರ್ತಿತ್ತು. ಆದರೆ ಇಂದು ಸುಮಾರು ನಾಲ್ಕು ಕಿಲೋಮೀಟರ್ವರೆಗೆ ಸರತಿಯ ಸಾಲಿದೆ. ಇದು ಮುನ್ನೂರು ರೂಪಾಯಿ ಟಿಕೆಟ್ ಖರೀದಿ ಮಾಡಿ ದೇವರು ದೇ ದೇವಿಯ ದರ್ಶನಕ್ಕಾಗಿ ಕಾದು ನಿಂತಿರುವಂತಹ ಭಕ್ತ ಗಣ ನೀವಿಲ್ಲಿ ದೃಶ್ಯಗಳಲ್ಲಿ ಗಮನಿಸ್ಬೋದು. ಕಿಲೋಮೀಟರ್ ಗಟ್ಟಲೆ ಸರತಿಯ ಸಾಲಿನಲ್ಲಿ ಭಕ್ತರು ನಿಂತಿದ್ದಾರೆ. ದೇವಿಯ ದರ್ಶನಕ್ಕಾಗಿ ದಿನದಿಂದ ದಿನಕ್ಕೆ ಬರ್ತಿರುವಂತಹ ಭಕ್ತರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಪ್ರತಿದಿನ ಎರಡು ಲಕ್ಷಕ್ಕೂ ಅಧಿಕ ಭಕ್ತರು ದೇವಿಯ ದರ್ಶನವನ್ನ ಮಾಡ್ತಿದ್ದಾರೆ. ನೀವಿಲ್ಲಿ ಮತ್ತೊಂದು ಭಾಗದಲ್ಲಿ ದೃಶ್ಯಗಳಲ್ಲಿ ನೋಡ್ಬೋದು, ಮಕ್ಕಳೊಂದಿಗೆ ವೃದ್ಧರು ಸಹ ಈ ಒಂದು ಸರತಿಯ ಸಾಲಿನಲ್ಲಿ ನಿಂತಿದ್ದಾರೆ. ಕಿಲೋಮೀಟರ್ ಗಟ್ಟಲೆ, ಅಂದರೆ ಎಡಭಾಗ ಮತ್ತು ಬಲಭಾಗ ಎರಡೂ ಬದಿಯಲ್ಲಿ ನೋಡಿದ್ರು ಸಹ ಒಂದು ಭಾಗಕ್ಕೆ ಕಿಲೋಮೀಟರ್, ಇನ್ನೊಂದು ಭಾಗಕ್ಕೂ ಕಿಲೋಮೀಟರ್ ಗಟ್ಟಲೆ ಸರತಿಯ ಸಾಲಿನಲ್ಲಿ ಭಕ್ತರು ನಿಂತಿದ್ದಾರೆ. ಇಂದು ಸುಮಾರು ನಾಲ್ಕು ಗಂಟೆಗೂ ಅಧಿಕ ಕಾಲ, ಅಂದರೆ ಮುನ್ನೂರು ರೂಪಾಯಿ ಟಿಕೆಟ್ ಖರೀದಿ ಮಾಡಿ ಸರತಿಯ ಸಾಲಿನಲ್ಲಿ ನಿಂತರೂ ಸಹ ನಾಲ್ಕು ಕಿ ನಾಲ್ಕು ಗಂಟೆಗೂ ಅಧಿಕ ಕಾಲ ಸರತಿಯ ಸಾಲಿನಲ್ಲಿ ನಿಂತು ದೇವಿಯ ದರ್ಶನ ಮಾಡಬೇಕಂತ ಪರಿಸ್ಥಿತಿ ಈಗ ಎದುರಾಗಿದೆ. ಹಾಸನಾಂಬ ದೇವಸ್ಥಾನ ಕಳೆದ ಬಾರಿ ಇಪ್ಪತ್ತು ಲಕ್ಷಕ್ಕೂ ಅಧಿಕ ಭಕ್ತರು ದೇವಿಯ ದರ್ಶನವನ್ನು ಪಡೆದಿದ್ರು. ಆದರೆ ಈ ಬಾರಿ ಇಪ್ಪತ್ತೈದಕ್ಕೂ ಇಪ್ಪತ್ತೈದು ಲಕ್ಷಕ್ಕೂ ಅಧಿಕ ಭಕ್ತರು ದೇವಿಯ ದರ್ಶನವನ್ನು ಪಡೆಯುವ ಸಾಧ್ಯತೆ ಇದೆ. ಪ್ರತಿನಿತ್ಯ ಲಕ್ಷಾಂತರ ಭಕ್ತರು ದೇವಿಯ ದರ್ಶನಕ್ಕೆ ಹರಿದು ಬರ್ತಾ ಇದ್ದಾರೆ.
ನೂಕು ನುಗ್ಗಲು ಅಂದರೆ ಸರತಿಯ ಸಾಲಿನಲ್ಲೂ ಸಹ ಒಂದು ರೀತಿಯ ಭಕ್ತ ಗಣದಿಂದ ದಟ್ಟಣೆ ಉಂಟಾಗಿದೆ. ಒಟ್ಟಾರೆಯಾಗಿ ಹಾಸನಾಂಬ ದೇವಿಯ ದರ್ಶನಕ್ಕೆ ಪ್ರತಿದಿನ ಭಕ್ತರ ಸಂಖ್ಯೆ ಹೆಚ್ಚಾಗ್ತಲೇ ಇದೆ. ಇನ್ನೂ ಸಹ ಗುರುವಾರದವರೆಗೆ ದೇವಿಯ ದರ್ಶನ ಇದೆ. ಆದರೆ ಇನ್ನೂ ಭಕ್ತರ ಸಂಖ್ಯೆ ಇನ್ನಷ್ಟು ದುಪ್ಪಟ್ಟಾಗುವ ಸಾಧ್ಯತೆ ಇದೆ. ಹಾಸನದಿಂದ ಕ್ಯಾಮ್ರಾಮನ್ ಶರತ್ ಜೊತೆ ಹರೀಶ್, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.